FLNನಲ್ಲಿ ಭಾಷಾ ಚಟುವಟಿಕೆ. ಈಗ ಭಾಷೆಯಲ್ಲಿ ಕಾಗುಣಿತ ಕಲಿಯೋಣ. ಈಗ ಅಕ್ಷರಗಳಿಗೆ ಹೇಗೆ ತಲಕಟ್ಟುಗಳನ್ನು ಹಚ್ಚಬೇಕು ಅನ್ನೋದ್ರ ಬಗ್ಗೆ ಚಿನ್ಮಯಿ ಎಂಬ ಎರಡನೇ ತರಗತಿ ವಿದ್ಯಾರ್ಥಿನಿ ಬರೀತಾಳೆ.
ಆ ತಲಕಟ್ಟು, ಆ ಇಲಿ, ಇ ಗುಡಿಸು, ಈ ಗುಡಿಸಿನ ದೀರ್ಘ, ಉ ಕೊಂಬು, ಊ ಕೊಂಗಿಳಿ, ರು ಒಟ್ರಸುಳಿ, ಎ ಏತ್ವ, ಎ ಎತ್ನ ದೀರ್ಘ, I ಐತ್ವ, ಓ ಓ ಓ ಓತ್ವ, ಓ ಒತ್ನ ದೀರ್ಘ, ಔ ಔತ್ವ, ಅಂ 1 0, ಅಹ 2 0.
ಅಂ ಅನ್ನ ನಾವು ಅನುಸ್ವಾರ, ಏನು?
ಅನುಸ್ವಾರ.
ಅನುಸ್ವಾರ, ಅಹವನ್ನ ವಿಸರ್ಗ ಎಂದು ಕರೆಯುತ್ತೇವೆ. ಇದನ್ನ ಈ ತರ ಕಲಿಬೇಕು. ಅಂ ಅನುಸ್ವಾರ, ಅಹ ವಿಸರ್ಗ ಅಂತ ಕಲಿಬೇಕು. ತಲಕಟ್ಟು, ಇಳಿ, ಗುಡಿಸು, ಗುಡಿಸಿನ ದೀರ್ಘ, ಕೊಂಬು, ಕೊಂಬುನಿಳಿ, ಒಟ್ಟು ಸುಳಿ, ಏತ್ವ, ಏತನ್ ದೀರ್ಘ, ಐತ್ವ, ಓತ್ವ, ಓತನ್ ದೀರ್ಘ, ಔತ್ವ, 1 0, 2 0 ಅಥವಾ ಅನುಸ್ವಾರ ವಿಸರ್ಗ. ಹೀಗೆ ನಾವು ಕಾಗುಣಿತವನ್ನು ಕಲಿತು ಎಲ್ಲ ವ್ಯಂಜನಾಕ್ಷರಗಳಿಗೆ ಈ ಗುಣಿತಾಕ್ಷರಗಳನ್ನು ಹಾಕಿ ಕಾಗುಣಿತವನ್ನು ಕಲಿಬೇಕು. ಅರ್ಥ ಆಯ್ತಲ್ಲ? Okay, thank you.